ಇದು ಪ್ಲೇಟಲ್ಲಿ ಆರು ಪುರಿ ಹೊಡ್ಕೊಬೇಕು. ಒಂದು ಪ್ಲೇಟ್ಗೆ ಆರು ಪುರಿ ಕೊಡೋದು ನಾವು. ನೋಡಿ, ಈ ಥರ ಒಡೆದೋಗ್ಬಿಡ್ತವೆ, ಕ್ಲೀನಾಗಿ ಹೊಡ್ಕೊಬೇಕು. ಹೊಡ್ಕೊಂಡಾದ್ಮೇಲೆ ಅಷ್ಟೇ. ಹೊಡ್ಕೊಂಡಾದ್ಮೇಲೆ ಇದಕ್ಕೆ ಎತ್ಕೊಂಡು ಟೊಮಾಟೊ ಹಾಕ್ತಾಯಿದ್ವಿ, ಈರುಳ್ಳಿ ಈರುಳ್ಳಿ ಹಾಕಿದ್ಮೇಲೆ ನೋಡಿ ಇಲ್ಲಿ ಇಟ್ಕೊಂಡು ಸ್ವೀಟು ಸ್ವೀಟ್ ಖರ್ಜೂರೆಲ್ಲ ಹಾಕಿ ಮಾಡಿರ್ತೀವಿ ನಾವು ಸ್ವೀಟು. ಸೂಪರಾಗಿರ್ತದೆ. ಬರೀ ಸ್ವೀಟು ತಿಂಬ ತುಪ್ಪ ಇದ್ದಂಗೆ ಇರ್ತೈತೆ ನೋಡಿ. ಗ್ರೀನ್ ಚಿಲ್ಲಿ, ಇದು ಗ್ರೀನ್ ಚಟ್ನಿ ಗ್ರೀನ್ ಚಟ್ನಿ ಹಾಕಿದ್ರೆ ಚೆನ್ನಾಗಿರ್ತದೆ ಟೇಸ್ಟು. ನೋಡಿ, ಮಸಾಲೆ ಹಾಕ್ತಾಯಿದ್ವಿ. ಮಸಾಲೆ ಹಾಕಿ ದಹಿ ಹಾಕಬೇಕು. ನಾವು ಇದು ಸ್ಪೂನ್ ಇಟ್ಕೊಂಡಿದ್ದೆ, ಆ ಸ್ಪೂನಲ್ಲಿ ಒಂದೊಂದು ಪುರಿಗೆ ಒಂದೊಂದು ಸ್ಪೂನ್ ದಹಿ. ಅದೇ ಇಲ್ಲಿ ನಮ್ಮಲ್ಲಿ ಸೂಪರ್ ಇರ್ತೀವಿ ನಾವು, ಸಖತ್ತಾಗಿ ಮಾಡ್ತೀವಿ. ಒಂದ್ಸಲ ತಿಂದು ನೋಡಿ. ಅಲ್ಲಿ ಬೂಂದಿ ಹಾಕ್ತಾಯಿದ್ವಿ, ಆಮೇಲೆ ಸೇವ್ ಹಾಕ್ತಾಯಿದ್ವಿ. ನೋಡಿ ನೋಡಿ ಸೂಪರಾಗಿರ್ತೈತೆ. ಈ ಥರ ದಹಿ ಹಾಕ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಚೂರು ಇದ್ರ ಮೇಲೆ ಕೊತ್ತಂಬರಿ ಚೂರು ಹಾಕಿ ಸೂಪರಾಗಿರ್ತೈತೆ. ನೋಡಿ ಫ್ಲವರ್ ಹೆಂಗೈತೆ ಇವಾಗ ನೋಡೋಕೆ ಹೆಂಗೈತೆ ನೋಡಿ, ಸೂಪರಾಗೈತೆ. ಇದೇ ಥರ ಮಾಡಿ ನೀವು. ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ. ಕೊತ್ತಂಬರಿ ಹಾಕಿ ನೋಡಿ, ಸ್ವೀಟ್ ಇಲ್ಲ ತಿನ್ನೋಷ್ಟು ಹಾಕಿದ್ವಿ, ಚೆನ್ನಾಗಿದೆ, ಸೂಪರ್.